ಚಿಕ್ಕಬಳ್ಳಾಪುರ ನಗರ ವಾರ್ಡ್ ನಂಬರ್ 9ರ ಬಗ್ಗೆ ಜನರ ಮಾತು. ಇವರ ನಗರಸಭಾ ಸದಸ್ಯರ ಅವಧಿಯಲ್ಲಿ ಪ್ರಾಮಾಣಿಕವಾಗಿ ಮಾಡಿದ ಕೆಲಸಗಳನ್ನು ಇಂದು ರಿಪೋರ್ಟ್ ಕಾರ್ಡ್ ಮೂಲಕ ವಾರ್ಡಿನ ಹಾಗೂ ಜನತೆಯ ಮುಂದೆ ಇಟ್ಟಿದ್ದಾರೆ. ನಮ್ಮ ವಾರ್ಡ್ ನಂಬರ್ 9ಕ್ಕೆ ಮಟಮಪ್ಪ ಆರ್ ನಗರಸಭಾ ಸದಸ್ಯರಾಗಿ ಆಯ್ಕೆಯಾದ ಬಳಿಕ ವಕೀಲ ವೃತ್ತಿಯ ಜೊತೆಗೆ ವಾರ್ಡಿನಲ್ಲಿ ಸಾಕಷ್ಟು ಬದಲಾವಣೆ ಕಂಡುಬಂದಿದೆ.
ನನ್ನ ಹೆಸರು ಲಕ್ಷ್ಮೀದೇವಮ್ಮ ಅಂತ. ಮಟ್ಮಪ್ಪಣ್ಣ ಇಲ್ಲಿ ಬಂದಮೇಲೆ, ಕೌನ್ಸಿಲರ್ ಆಗಿ ಬಂದ ಮೇಲೆ ನಮ್ಗೆ ತುಂಬ ಅನುಕೂಲ ಮಾಡಿದ್ದಾರೆ. ಆ ನೀರುಗಳಿಗೆ ನೋಡಿ, ಇದು ಎಲ್ಲ ತುಂಬ ಹೋಗ್ಬಿಡ್ತಾಯಿತ್ತು. ಅರ್ಧ ಮನೆಗೆ ಬರ್ತಾಯಿತ್ತು ನೀರು, ಆ ಕಡೆ ಮನೆಗೂ ಅರ್ಧ ಮನೆ ನೀರು ಬರ್ತಾಯಿತ್ತು. ಇದೆಲ್ಲ ನೀರು ಹೋಗ್ತಾ ಇರಲಿಲ್ಲ, ಅದಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಟ್ರು. ಆಮೇಲೆ ಬಂದು ನನ್ನ ಹೆಸರಲ್ಲಿತ್ತು ಸೈಟು, ಅದನ್ನು ನನ್ನ ಹೆಸ್ರು ಖಾತಾ ಮಾಡಿಸಿ, ಖಾತಾ ಇರಲಿಲ್ಲ, ನನ್ನ ಹೆಸ್ರು ಖಾತಾ ಮಾಡಿಸಿ ಮತ್ತು ನನ್ನ ಮಗಳ ಹೆಸ್ರಿಗೆ ಅದನ್ನೆಲ್ಲ ಬರೆಸಿ ರಿಜಿಸ್ಟ್ರ್ ಮಾಡಿಸಿ ತಿರ್ಗಿ ಆಯಮ್ಮನ ಖಾತಾ ಮಾಡಿಸ್ಬಿಟ್ಟು ನಮಗೆ ಮನೆ ಕಟ್ಕೊಳ್ಳೋಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅಣ್ಣ ಇನ್ನೇನು ಯಾರಿಗೇನು 10 ಪೈಸಾ ಕೊಟ್ಟಿಲ್ಲ. ಅವ್ರ ದುಡ್ಡಿಗೆ ಆಸೆ ಪಡೋರಲ್ಲ, ಕೆಲಸಗಳಿಗೆ ಇದು ಮಾಡಿ ಬಡಬಗ್ರಿಗೆ ಸಹಾಯ ಮಾಡ್ತಾರೆ. ಇಲ್ಲೊಬ್ರಿಗೆ ತುಂಬ ಸಹಾಯ ಮಾಡಿದ್ದಾರೆ. ಕೇಸೆಲ್ಲ ಗೆದ್ದು ಕೊಟ್ಟಿದ್ದಾರೆ, 10 ಪೈಸಾ ತಗೊಂಡಿಲ್ಲ ಅವರಿಗೆ. ಅವರು ಮಂಜಮ್ಮ ಅಂತ, ಅವರು ತುಂಬ ಸಹಾಯ ಮಾಡಿದ್ದಾರೆ. ಇಲ್ಲಿ ಸುಮಾರು ಜನಕ್ಕೆಲ್ಲನೂ ಭಾಳ ಸಹಾಯ ಮಾಡಿದ್ದಾರೆ. ಇವರೇ ಬಂದರೆ ನಮಗೆ ಮುಂದೆನೂ ಇದು ಸಹಾಯ ಆಗುತ್ತೆ ಬಡಬಗ್ರಿಗೆ. ಇರೋರ್ಗಾದರೆ ಒಂಥರ, ಇಲ್ದವ್ರಿಗೆ ಬಡವರು ದೇವರು ಮಟ್ಮಪ್ಪಣ್ಣ. ಆ ಹೆಣ್ಣಿಗೆ ನಾವು ಏನು ಬೇಕಾದರೂ ಮಾಡ್ತೀವಿ, ಅವ್ರ ಹೆಣ್ಣಿಗೆ ಸಪೋರ್ಟ್ ಮಾಡ್ತೀವಿ. ಮುಂದೆ ಕೂಡ ಆ ಹೆಣ್ಣ ಗೆಲ್ಲಬೇಕು, ಅವ್ರ ಪಕ್ಷನೇ ಬರಬೇಕು, ಇದು ನಮ್ಮ ವಿನಂತಿ. ಇದು ಎಲ್ರದ್ದು, ನಂದೊಬ್ಬಳದೇ ಅಂತಲ್ಲ, ಎಲ್ಲಾರ್ದು ರೋಡ್ ರೋಡ್ಗೂ ಸಹಾಯ ಮಾಡಿದ್ದಾರೆ. ದಿನಕ್ಕೆ 2 ಸಲ ಬರ್ತಾರೆ, ಬೆಳಗ್ಗೆ ಸಾಯಂಕಾಲ. ಮಧ್ಯಾಹ್ನ ಏನೋ ಅವ್ರ ಡ್ಯೂಟಿ ಅವ್ರು ಮಾಡ್ಕೊತಾರೆ, ಬೆಳಗ್ಗೆ ಸಾಯಂಕಾಲ 2 ಟೈಮು ಬರ್ತಾರೆ. ನಿಮ್ಮ ಕಷ್ಟ ಸುಖ ಏನಮ್ಮ ಅಂತ ವಿಚಾರಿಸ್ತಾರೆ, ಮಾತಾಡ್ತಾರೆ.
ವಾರ್ಡಿನ ಜೊತೆಗೆ ನಗರದ ಸಮಗ್ರ ಅಭಿವೃದ್ಧಿಗಾಗಿ ದೂರದೃಷ್ಟಿ ಇಟ್ಟುಕೊಂಡು ನಗರಸಭೆಯ ಸಭೆಗಳಲ್ಲಿ ಧ್ವನಿ ಮಾಡಿರುವ ಬಗ್ಗೆ ಸಾಕಷ್ಟು ಉದಾಹರಣೆಗಳಿವೆ. ವಾರ್ಡಿನಲ್ಲಿ ಹಿಂದೆ ಇದ್ದ ನೀರಿನ ಸಮಸ್ಯೆ ಬಗೆಹರಿಸಲು ಪೈಪ್ಲೈನ್ಗಳ ಮೂಲಕ ಮನೆ ಮನೆಗೆ ನೀರು ತಲುಪಲು ವ್ಯವಸ್ಥೆ ಮಾಡಿಸಿದ್ದಾರೆ.
ಕೊರೋನಾ ಟೈಮಲ್ಲಿ 2 ಟೈಮ್ ಕೊರೋನಾ ನಮ್ಗೆ ಆವಾಗ ಬಂದ್ಬಿಟ್ಟು, ಒಂದು ವರ್ಷ ಬಿಟ್ಟು ವರ್ಷ ಈ ಅಣ್ಣವ್ರು ಬಂದಾಗ ಒಂದು ಇದು ಬಂದ್ಬಿಡ್ತು. ಆವಾಗ ರೇಷನ್ನು ಮತ್ತು ಊಟಗಳು, ಹಾಲು ಪ್ರತಿಯೊಂದು ಸಹಾಯ ಮಾಡಿದ್ದಾರೆ. ಅದನ್ನಂತೂ ನಾವು ಮರೆಯೋಕ್ಕಾಗಲ್ಲ. ಪ್ರತಿ ರೋಡ್ ರೋಡ್ಗೂ ಮನೆ ಮನೆಗೂ ಎಲ್ಲ ಟೆಂಪೋಗೆ ಹಾಕ್ಕೊಂಬಂದು ಮನೆ ಮನೆಗೂ ಕರೆದು ಕರೆದು ಕೊಟ್ಟಿದ್ದಾರೆ. ಯಾರು ಬಂದಿಲ್ವೋ ನೋಡಮ್ಮ, ಅವ್ರು ಬಂದಿಲ್ವೇನೋ, ಇವ್ರು ಬಂದಿಲ್ವೇನೋ, ಆ ಮನೆಯವ್ರನ್ನ ಕರೀರಿ, ಈ ಮನೆಯವ್ರನ್ನ ಕರೀರಿ ಅಂತೇಳಿ ಕರೆಸಿ ಅವರು ಕಿಟ್ಗಳು ಎಲ್ಲನೂ ಮೂಟೆಗಳು ಕೊಟ್ಟಿದ್ದು. ಅದು ನಾವು ಅನ್ನ ತಿಂದು ಇವತ್ತು ಮರೆತ್ರೆ ನಮ್ಗೆ ದೇವ್ರು ಒಳ್ಳೇದು ಮಾಡಲ್ಲ. ಉಪ್ಪು ಕೊಟ್ಟವ್ರನ್ನ ಮುಪ್ಪಿನ ತನಕ ನೆನಿಬೇಕು ಅಂತಾರೆ. ಆ ಟೈಮ್ನಲ್ಲಿ ಎಷ್ಟು ಕಷ್ಟ, ಊಟ ತಿಂಡಿ ಪ್ರತಿಯೊಂದು ನಮಗೆ ಸಹಾಯ ಮಾಡಿದ್ದಾರೆ. ಒಂದು ಅಂತ ಹೇಳೋಕ್ಕಾಗಲ್ಲ.
ಆದಷ್ಟು ನಮ್ಗೆ ಫುಲ್ಲು ಅವರು ಒಂದು ಸಪೋರ್ಟ್ ಇದ್ದಾರೆ. ನೀವು ದಯವಿಟ್ಟು ಕೊಡೋದಾದರೆ ಆಯಣ್ಣನ್ನೇ ನಮ್ಮ ಏರಿಯಾಗೆ ನಿಲ್ಲಿಸಿ ಇದು ಮಾಡಿ, ಅವ್ರನ್ನ ಗೆಲ್ಲಿಸೋ ಭಾರ ನಮ್ಮದು.
ಪಾಳು ಬಿದ್ದ ರಸ್ತೆಗಳಿಗೆ ಸುಸಜ್ಜಿತ ಕಾಂಕ್ರೀಟ್ ರಸ್ತೆಗಳನ್ನು ಮಾಡಿಸಿದ್ದಾರೆ. ಹಿಂದೆ ಚರಂಡಿ ಸಮಸ್ಯೆ ತೀರಾ ಇತ್ತು. ಹೊಸ ಚರಂಡಿಗಳನ್ನು ನಿರ್ಮಾಣ ಮಾಡಿ ಈಗ ಶೇಕಡವಾರು ಸುಧಾರಣೆಯಾಗಿದೆ ಹಾಗೂ ಚರಂಡಿಗೆ ಹಲವು ಕಡೆ ಸ್ಲಾಬ್ಗಳನ್ನು ಅಳವಡಿಸಿಕೊಟ್ಟಿದ್ದಾರೆ. ಎಲ್ಲವನ್ನೂ ಅವರು ಕ್ರಮವಾಗಿ ಬಗೆಹರಿಸಿದರು. ರಾತ್ರಿಯಲ್ಲಿ ಬೆಳಕು ಇರದ ಬೀದಿಗಳಲ್ಲಿ ಈಗ ಎಲ್ಇಡಿ ದೀಪಗಳು ಹೊಳೆಯುತ್ತಿವೆ. ಕೊರೋನಾ ಕಾಲದಲ್ಲಿ ಎಲ್ಲರೂ ಕಷ್ಟದಲ್ಲಿದ್ದಾಗ ಮಟಮಪ್ಪ ಅವರು ವಾರ್ಡಿನ ಮುಖಂಡರು ಹಾಗೂ ಸ್ನೇಹಿತರ ಸಹಕಾರದಿಂದ ವಾರ್ಡಿನ ಬಡವರ ಮನೆಗೆ ಹೋಗಿ ಆಹಾರ ಕಿಟ್ಟು, ಎಲ್ಲ ಬಗೆಯ ತರಕಾರಿಗಳು, ಸ್ಯಾನಿಟೈಸರ್, ಸೋಪು, ಮಾಸ್ಕ್, ಅಗತ್ಯ ವಸ್ತುಗಳನ್ನು ಹಂಚಿದರು.
ನಮ್ಮ ರೋಡಲ್ಲಿ ನಾನು 30 ವರ್ಷದಿಂದ ಈ ರೋಡಲ್ಲಿ ಐರನ್ ಮಾಡೋದು. ನನಗೆ ಹೆಂಗೆ ಸಮಸ್ಯೆ ಇತ್ತು ಗೊತ್ತಾ? ಒಂದು 4 ಹನಿ ಬಂದರೆ ಇದು ತುಂಬೋಗೋದು ನೀರು. ಸಾರ್ ಬಂದಮೇಲೆ ನಮಗೆ ಈ ರೋಡಲ್ಲಿ ಚರಂಡಿ ಇದು ರೆಡಿ ಮಾಡಿಕೊಟ್ರು. ಇವಾಗ ಸ್ವಲ್ಪ ಜೋರಾಗಿ ಬಂದ್ರೂ ನೀರು ಹೊರಟೋಗುತ್ತೆ. ಇವಾಗ ಏನು ಸಮಸ್ಯೆ ಇಲ್ಲ ನಮ್ಗೆ. ಹಿಂದ್ಗಡೆ ಒಂದು ಪಾಪ ರೋಡ್ ಮಾಡಿಕೊಟ್ರು. ತಿರ್ಗಾ ಇದು ಅಲ್ಲಿ ನೀರು ಸರಿಗೆ ಬರ್ತಾಯಿಲ್ಲ, ಇಲ್ಲಿ ನೀರು ಸರಿ ಬರ್ತಾಯಿಲ್ಲ. ಮೋಟ್ರೆಲ್ಲ ರಿಪೇರಿ ಮಾಡಿಕೊಟ್ರು. ಇವಾಗ ನೀರು ಏನು ಸಮಸ್ಯೆ ಇಲ್ಲ. ಚೆನ್ನಾಗಿ ಈ ಸಾರ್ ಬಂದಮೇಲೆ ಯಾರು ವಿಚಾರಿಸ್ತಾ ಇರಲಿಲ್ಲ ಸರ್. ಇವ್ರು ಬಂದಮೇಲೆ ನಮ್ಗೆ ವಿಚಾರ್ಸೋಕ್ಕೆ ರೆಡಿಯಾಗಿ ಬಂದು ಇವ್ರು ಬಂದು ನಮ್ಗೆ ಸರ್ಕಾರ ಮಾಡಿ ಇಷ್ಟು ಮಾತ್ರ ಸಹಾಯ ಮಾಡಿದ್ದಾರೆ ಇವ್ರು ಮಾತ್ರ. ಇವ್ರಿಗೆ ನನಗೆ ಒಂಚೂರು ನನ್ನ ಹತ್ರ ಒಂಚೂರು ಜಮೀನೇ ಆಗಲಿ ಮನೆಯೇ ಆಗಲಿ ಏನಿರಲಿಲ್ಲ. ನಮ್ಮ ತಂದೆ ಕಡೆಯಿಂದ ನನಗೇನು ಕೊಡ್ದಿರಾಗ್ದಿದ್ದಕ್ಕೆ ಇವರು ಒಂದು ಸ್ವಲ್ಪ ಸಹಾಯ ಮಾಡಿ ನನಗೆ ಕೋರ್ಟಿಂದ 1 ರೂಪಾಯಿ ತಗೊಂಡಿರ ನಮ್ಗೆ ಸಹಾಯ ಮಾಡಿದ್ದಾರೆ. ಯಾಕಂದರೆ ಒಂದು ಸ್ವಲ್ಪ ಜಮೀನು ಬರಂಗೆ ಮಾಡಿದ್ರು 1 ರೂಪಾಯಿ ಮುಟ್ಟಿಲ್ಲ ಅವರು. ಪ್ರತಿ ಒಂದಕ್ಕೂ ಒಂದು ಪೇಪರ್ ತಗೋಬೇಕು ಅಂದ್ರು ತಗೊಂಬಂಜಮ್ಮ ಹೋಗು ಜೆರಾಕ್ಸ್ ಮಾಡಿಸ್ಕೊಬಾ ಅಂತೇಳಿ ನಮಗೆ ಕೊಡೋರು ಸಾರು. ಅಷ್ಟು ಸಹಾಯ ಮಾಡಿದೆ ಸರ್. ನಮ್ಗೆ ಉಪಕಾರ ಒಂದು ಏನಂದ್ರೆ ನೀರು ಹೋಗಿ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಸರ್. ಯಾವ ಕೌನ್ಸಿಲರ್ ಇವತ್ತಕ್ಕೂ 30 ವರ್ಷ ನಮ್ಗೆ ಹೆಂಗಿದ್ದಾರೆ ಅಂತ ನೋಡಕ್ ಬರ್ಲಿಲ್ಲ ಸರ್. ಇವತ್ತು 1 ಗಂಟೆ ರಾತ್ರಿಯಲ್ಲಿ ನಾನು ಫೋನ್ ಮಾಡಿದೆ, ಮಳೆ ತುಂಬೋಗಿದೆ, ಮನೆ ಒಳಗಡೆ ನೀರು ಬಂದ್ಬಿಟ್ಟಿದೆ. ಸಾರ್ ಫೋನ್ ಮಾಡಿದ ತಕ್ಷಣ ಬಂದು ಮುನ್ಸಿಪಲ್ ಆಫೀಸಲ್ಲಿ ಫೋನ್ ಮಾಡಿ ಅವ್ರು ಕರೆಸಿ ಅಷ್ಟೊತ್ತಲ್ಲಿ ಮೋಟ್ರ್ ಹಾಕಿ ಒಡ್ಸಾಕಿದ್ದಾರೆ ಮನೆ ಮನೆಗೂ ಬಂದು. ಅಷ್ಟು ಸಹಾಯ ಮಾಡಿದ್ದಾರೆ ಸರ್. ನಿಜವಾಗ್ಲೂ ಅಂಥವ್ರ ವ್ಯಕ್ತಿ ನಾವು ಕಳ್ಕೊಳೋದು ಬೇಡ, ಅವರೇ ಬರ್ಬೇಕು ಅನ್ನೋ ಆಸೆ ಇದೆ ನಮ್ಗೆ.
ಯಾರು ಬೇಕು, ಯಾರಾಗ್ಬೇಕು?
ನಮ್ಗೆ ನಮ್ಮ ಮಟಮಪ್ಪ ಸಾರೇ ಬೇಕು. ಅವರು ಯಾಕಂದ್ರೆ ತುಂಬ ಸಹಾಯ ಮಾಡಿದ್ದಾರೆ ಸರ್. ಎಷ್ಟೊತ್ತೆಲ್ಲ ಕರೀಲಿ ಸರ್, ಬರೋರು ಸರ್. ಅವರು ಬಂದು ನಮ್ಗೆ ಸಹಾಯ ಮಾಡಿದ್ದಾರೆ. ಇಂಥದ್ದು ಹಣ ಇಂಥದ್ದು ಸಮಸ್ಯೆ ಇದೆ ಸರ್ ಅಂದರೆ ಸಾಕು ಬಂದ್ಬಿಡೋರು. ಈ ಜಿಡಿದು ಅಷ್ಟೇ, ಯಾವಾಗನ ತುಂಬೋದ್ರೆ ಸಾಕು ಹೋಗಿ ಅವ್ರು ಗಲಾಟೆ ಮಾಡಿ ಏನು ಮಾಡಿದ್ರು ಅವ್ರೊಬ್ರು ಮಾಡಿದ್ರೆ ಆಗಲ್ಲ ಸರ್. ಈ ಜಿಡಿದು ದೊಡ್ಡವ್ರು ತಗೋಬೇಕು ಅವ್ರು. ಅವ್ರೊಬ್ರು ಮಾಡಿ ಏನು ಮಾಡ್ತಾರೆ ಹೇಳಿ? ದೊಡ್ಡವ್ರ ಮೇಲೆಯಿಂದ ಆಡ್ ಕೊಟ್ಟಿಲ್ವ? ಇದು ಇಷ್ಟು ಪೈಪ್ ಇಷ್ಟೇ ಹಾಕಿರೋದು, ಈ ಜಿಡಿ ಪೈಪ್ ಇಷ್ಟೇ ಹಾಕಿರೋದು. ಆ ಪೈಪಲ್ಲಿ ಎಷ್ಟು ಅಂತ ಹೋಗುತ್ತೆ? 4 ರೋಡಿಗೆ ಬರುತ್ತೆ. ಈ ರೋಡ್ಗೆ ನೀರು ಅಷ್ಟೇ, ಈ ಜಿಡಿದು ಅಷ್ಟೇ. 4 ರೋಡ್ದು ಇದು ಇಷ್ಟು ನೋಡಿ. ಈ ಸಿರಂಡಿ ಅಷ್ಟೇ, ಇಷ್ಟೇ ಇಷ್ಟು ಮಾಡಿದ್ದು. ಪಾಪ ಸಾರ್ ಅದು ದೊಡ್ಡ ಮಾಡ್ಕೊಟ್ರು ಈಗ.
ಬಡವರಿಗಾಗಲಿ, ಕೂಲಿ ಕಾರ್ಮಿಕರಾಗಲಿ, ದಲಿತರಿಗೆ ಆಗಲಿ, ವಿದ್ಯಾರ್ಥಿಗಳಿಗೆ ಆಗಲಿ ಎಲ್ರಿಗೂ ಸಹಾಯ ಮಾಡುವ ಹೃದಯ ಅವರದು. ಅವರ ಬಳಿ ಹೋದ ವಾರ್ಡಿನ ಹಾಗೂ ನಗರದ ನಿವಾಸಿಗಳಿಗೆ ನಗರಸಭೆಯಲ್ಲಿ ಭ್ರಷ್ಟಾಚಾರಕ್ಕೆ ಅವಕಾಶ ನೀಡದೆ ಉಚಿತವಾಗಿ ಅವರೇ ನಿಗಾವಹಿಸಿ ಖಾತೆಗಳನ್ನು ಮಾಡಿಕೊಟ್ಟಿರ್ತಾರೆ. ಕೊರೋನಾ ಎರಡನೇ ಅಲೆಯಲ್ಲಿ ಅವರು ಜನರ ನಡುವೆ ಇದ್ದು ಸಮಸ್ಯೆ ಕೇಳಿದ ತಕ್ಷಣ ಸಮಸ್ಯೆಗಳು ಬಗೆಹರಿಸಲು ಕ್ರಮ ಕೈಗೊಂಡರು. ಅಭಿವೃದ್ಧಿ ಕಾಮಗಾರಿಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ವಾರ್ಡ್ನ ಸಮಗ್ರ ಅಭಿವೃದ್ಧಿ ಮಾಡಲು ಅಗತ್ಯ ಕ್ರಮ ಕೈಗೊಂಡಿದ್ದಾರೆ.
6ನೇ ವಾರ್ಡ್ ಫುಲ್ಲು ಎಲ್ಲ ಕಡೆನೂ ಆ ಹೆಣ್ಣಿಗೆ ಒಳ್ಳೆ ಹೆಸರಿದೆ. ಇಲ್ಲೇ ಅಂತಲ್ಲ, ನಾನು ಒಬ್ಬಳೇ ಇದ್ದೀನಿ ಅಂತಲ್ಲ, ಇಲ್ಲಿ ಎಲ್ಲನ ಕೇಳಿ ನೋಡಿರಿ. ಇಲ್ಲಿ ಅಗಸರು ಮಂಜಮ್ಮ ಅಂತಿದ್ದಾರೆ, ಅವ್ರನ್ನ ಕೇಳಿ ನೋಡಿರಿ, ಅವರು ಎಲ್ಲರೂ ಎಷ್ಟು ಸಹಾಯ ಮಾಡಿದ್ದಾರೆ ಅಂತ. ಅಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಹೆಣ್ಣನ್ನೇ ಗೆಲ್ಲಿಸ್ಬೇಕು. ಮುಂದೆನೂ ನಾವು ಆ ಹೆಣ್ಣನಿಗೆ ಸಪೋರ್ಟ್ ಮಾಡ್ತೀವಿ.
ಓಕೆ ಅಮ್ಮ.
ಆ ಹೆಣ್ಣನಿಗೇನೆ ಒಂದು ಇದು ಕೊಡಬೇಕು, ಸೀಟ್ ಕೊಡಬೇಕು.
ನಮ್ಮ ವಾರ್ಡ್ನ ಜನರೆಲ್ಲರೂ ಇಂದು ಹೆಮ್ಮೆ ಪಡ್ತಿದ್ದಾರೆ. ಮಟಮಪ್ಪ ಅವರು ನಮ್ಮ ನಾಯಕರು, ಜನರ ಕೆಲಸ ಮಾಡುವ ನಿಜವಾದ ಸದಸ್ಯರು ಅಂತ. ಮತ್ತೊಬ್ಬ ಹಿರಿಯ ನಾಗರಿಕ ಅವರ ಮಾತು ಸರಳ, ಕೆಲಸ ದೊಡ್ಡದು, ಯಾವಾಗ ಕರೆ ಮಾಡಿದ್ರೂ ಬರ್ತಾರೆ. ಜನರ ಸಮಸ್ಯೆ ಬಗೆಹರಿಸುವ ಬದ್ಧತೆ ಅವರಿಗಿದೆ. ಇಂತಹ ಜನ ಸೇವಕರಿಂದಲೇ ನಗರ ಅಭಿವೃದ್ಧಿಯಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಮಗೆ ಇಂತಹ ಸದಸ್ಯರೇ ನಮ್ಮ ವಾರ್ಡ್ಗೆ ಬರಬೇಕು ಅಂತ ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ.